Hello guys, welcome back to my channel. Guys, ಎಲ್ಲ ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಗುಡ್. ಗೈಸ್, ಇವತ್ತು ಸ್ಪೆಷಲ್ ಏನಂತ ಹೇಳಿದರೆ, ಗೈಸ್, ಇವತ್ತು ಸ್ಪೆಷಲ್ ಸಮೋಸ ಮಾಡೋದು. ಸೊ ನಾನು ಸಮೋಸ ಶೀಟ್ ಶಂಜ ಸೌಂಡ್ ಹಾಕಂಡ ಬಾಪ. ಎಂತ ಎಂತ ಕಟ್ ಕಟ್? ಗೈಸ್, ಅಲ್ಲಿ ಶನ್ಸಂದು ಕೆಲಸ ಆಗ್ತಾ ಉಂಟು. ಅವಳು ಹಾಗೆ ನಾನು ವಿಡಿಯೋ ಮಾಡಲಿಕ್ಕೆ ಬಂದರೆ ಅವಳದ್ದು ಎಂತಾದ್ರೂ ಒಂದು ಕೆಲಸ ಆಗ್ತಾ ಇರುತ್ತೆ. ಇಲ್ಲ ಅಂತ ಹೇಳಿದ್ರೆ ಅವಳು ಮತ್ತೆ ವಿಡಿಯೋ ಮಾಡ್ಲಿಕ್ಕೆ ಬಿಡುದಿಲ್ಲ. ಸೊ ಹಾಗೆ ಹಾಗೆ ಇವಾಗ ನಾನು ಸಮೋಸ ಮಾಡಲಿಕ್ಕೆ, ಈಗ ಸಮೋಸ ಮಾಡಲಿಕ್ಕೆ ಫಸ್ಟ್ ನಾನು ಮನೇಲಿ ಇದ್ದ ಐಟಮಲ್ಲೇ ಮಾಡೋದು. ಅದಕ್ಕೋಸ್ಕರ ಸ್ಪೆಷಲ್ ಆಗಿ ಏನು ನಾನು ತರಿಸಲಿಲ್ಲ. ಸೊ ಇವಾಗ ಅದೇ <clears throat> potato boil ಮಾಡಲಿಕ್ಕೆ ಇಟ್ಟಿದ್ದೇನೆ. ಮತ್ತು ಇದೆ ನಾರ್ಮಲ್ ಆಗಿ ಕ್ಯಾರೆಟ್. ನಾನು ಹೇಗೆ ಮಾಡ್ತೇನೆ ನೀವು ನೋಡಿ, ನೀವು ಕೂಡ ಟ್ರೈ ಮಾಡಿ. ಒಳ್ಳೆದಾದರೆ ಹೇಳಿ ನನಗೆ. ನಾನು ಕೂಡ ಫಸ್ಟ್ ಟೈಮ್ ಈ ಥರ ಟ್ರೈ ಮಾಡಿ ಸಮೋಸ ನಾನು ಮಾಡಿದ್ದೇನೆ. ಈ ಎಂತ ಬಟಾಣಿ ಕಡಲೆ ಆ ಥರದ್ದೆಲ್ಲ ಹಾಕಿ ಮಾಡಿದ್ದೇನೆ. ಬಟ್ ಇವಾಗ ನನ್ನ ಒಂದು ಇದು ಮನೇಲಿದ್ದ ಐಟಮ್ಸಲ್ಲಿ ಮಾಡೋದು ಫಸ್ಟ್ ಟೈಮ್. ಸೊ ಟ್ರೈ ಮಾಡುವ. ಹೇಗೆ ಯಾರಿಗೆ ಕೊಡ್ಲಿಕ್ಕಲ್ಲ, ನಾವೇ ತಿನ್ನಲಿಕ್ಕೆ. ಸೊ ಟ್ರೈ ಮಾಡುವ, ಓಕೆ. ಹಾಗೆ ಗೈಸ್, ವಿಷಯ ನಾನು ಕಂಪ್ಲೀಟಾಗಿ ತೋರಿಸ್ತೇನೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಲಿಟ್ಲ್ ಲಿಟ್ಲ್ ಮಾಡೋದು. ಮತ್ತು ಗೈಸ್, ಏನು ವಿಷಯ ಅಂತ ಹೇಳಿದರೆ, ತುಂಬ ಜನ ನನ್ನ ಹತ್ರ ಬಂದುಬಿಟ್ಟು ಫೇಸ್ ಇದು ಕೇಳಿದ್ದೀರಾ. ನಾನು ಫೇಸ್ ಇದು ಹೇರ್ ತೆಗ್ದೇನೆ ಗೈಸ್, ನೋಡಿ, 2 ದಿವಸ ಆಯಿತು ತೆಗೆದು. ನೋಡಿದ್ರಲ್ಲ ಗೈಸ್, ಏನು ವಿಷಯ ಅಂತ ಹೇಳಿದರೆ, ತುಂಬ ಜನ ಬಂದುಬಿಟ್ಟು ನನ್ನ ಹತ್ರ ಮೆಸೇಜ್ ಮಾಡಿ ಕೇಳ್ತಾ ಇದ್ದೀರಾ. ಸೊ ಇನ್ಸ್ಟಾಗ್ರಾಮಲ್ಲಿ ನಾನು ಆಲ್ರೆಡಿ ಹಾಕಿದ್ದೇನೆ ರೀಲ್ಸ್, ನೋಡಿ, ಚೆಕ್ ಮಾಡಿ. ಮತ್ತು ಅವರದ್ದು ಪೇಜ್ ಕೂಡ ನಾನು ಟ್ಯಾಗ್ ಮಾಡಿದ್ದೇನೆ, ಗ್ಲೋ ಬ್ಯೂಟಿ ಅಂತ. ಗ್ಲೋ ಬ್ಯೂಟಿ ಅಂತ ಸರ್ಚ್ ಮಾಡಿ, ನಿಮಗೆ ಅವ್ರದ್ದು ಬ್ಲ್ಯಾಕ್ ಕಲರ್ ಮತ್ತು ಗೋಲ್ಡನ್ ಕಲರ್ ಲೋಗೋದಲ್ಲಿ ಅವ್ರದ್ದು ಉಂಟು. ಜಿ ಮತ್ತು ಬಿ ಸ್ಪೆಲ್ಲಿಂಗಲ್ಲಿ. ಸೊ ಆ ಪೇಜ್ನ ಫಾಲೋ ಮಾಡಿ, ನೀವು ಅವರಿಗೆ DM ಮಾಡಿ, ನೀವು ಡೈರೆಕ್ಟಾಗಿ ಕೇಳಿ ನಿಮ್ಮ ಸ್ಕಿನ್ನಿಗೆ ಯಾವ ಪ್ರಾಬ್ಲಮ್ ಇದೆಯಲ್ಲ, ಯಾವುದಕ್ಕೆ ನೀವು ಯೂಸ್ ಮಾಡಲಿಕ್ಕೆ, ವೈಟ್ ಆಗಲಿಕ್ಕ ಅಲ್ಲ ಫೇಸಲ್ಲಿರುವ ಡಾರ್ಕ್ ಮಾರ್ಕ್ಸ್ ಹೋಗ್ಲಿಕ್ಕ, ಸಾರಿ, ಪಿಗ್ಮೆಂಟೇಷನ್ಸ್ ಹೋಗ್ಲಿಕ್ಕ ಏನು ಅಂತೆಲ್ಲ ಹೇಳಿ ಅವ್ರ ಹತ್ರ ಡೈರೆಕ್ಟಾಗಿ ನೀವು ಕೇಳಿ, ಅವರು ನಿಮಗೆ ಕಂಪ್ಲೀಟಾಗಿ ಹೇಳಲಿಕ್ಕೆ ಕೊಡ್ತಾರೆ ಹೇಗೆ ಯೂಸ್ ಮಾಡೋದು, ಮತ್ತು ಯಾವುದಕ್ಕೆ ಯಾವ ಕ್ರೀಮ್ ಹಾಕಬೇಕು, ಯಾವ ಫೇಸ್ ವಾಶ್ ಹಾಕಬೇಕು, ಯಾವ ಸೋಪ್ ಹಾಕಬೇಕು ಎಲ್ಲವೂ ಹೇಳಿಕೊಡ್ತಾರೆ. ಮತ್ತು ಈ ಸ್ಮೋಕ್ ಎಲ್ಲ ಮಾಡಿ ಲಿಪ್ಪೆಲ್ಲ ಬ್ಲ್ಯಾಕ್ ಆಗಿರುತ್ತಲ್ಲ, ಮತ್ತು ಪಿಗ್ಮೆಂಟೇಷನ್ ಆಗಿರುತ್ತಲ್ಲ ಲಿಪ್ಪಲ್ಲಿ, ಅಂದರೆ ನಾವು ಲಿಪ್ಸ್ಟಿಕ್ ಎಲ್ಲ ಹಾಕಿ ಹಾಕಿ ಅಲ್ಲ, ಸೊ ಅಂಥದ್ದೆಲ್ಲ ಪ್ರಾಬ್ಲಮ್ಸ್ ಇದ್ದರೆ ಪಿಂಕ್ ಆಗಿ ಲಿಪ್ ಆಗುತ್ತೆ. ಸೊ ಅದು ಕೂಡ ಅವ್ರ ಹತ್ರ ಪ್ರಾಡಕ್ಟ್ ಇದೆ. ಸೊ ನೀವು ಅಲ್ಲಿ ಅವ್ರ ಹತ್ರ ಕೇಳಿ ಬೈ ಮಾಡ್ಬೋದು. ಮತ್ತು ನಾನು ಕೂಡ ಬೈ ಮಾಡ್ತೇನೆ ಇನ್ಶಾಲ್ಲ. ನಾನು ಯೂಸ್ ಮಾಡಿ ನನಗೆ ಅದು ಕಂಪ್ಲೀಟ್ ಆಗಿ ವರ್ಕ್ ಆದರೆ ನಾನು ಅದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೇನೆ ಇನ್ಶಾಲ್ಲ. ಮತ್ತು ತುಂಬ ಜನರದ್ದು ನಾನು ಫೀಡ್ಬ್ಯಾಕ್ ನೋಡಿದ್ದೇನೆ, ಅದರಲ್ಲಿ ಕೂಡ ಮಾಶಾಲ್ಲ ಎಲ್ಲರೂ ಕೂಡ ಒಳ್ಳೆ ಇದು ಹೇಳಿದ್ದಾರೆ, ಫೀಡ್ಬ್ಯಾಕ್ ಹೇಳಿದ್ದಾರೆ. ಸೊ ಹಾಗಾಗಿ ನಾನು ಅವ್ರ ಹತ್ರ ಕೇಳಿದೆ, ನನಗೆ ಇವಾಗ ಅವರು ಕೊರಿಯರ್ ಮಾಡ್ತಾರೆ ಇನ್ಶಾಲ್ಲ. ಸೊ ನಾನು ಮತ್ತೆ ಯೂಸ್ ಮಾಡಿ ಒಂದು 10-15 ಡೇಸ್ ಬಿಟ್ಟು ನಾನು ನಿಮಗೆ ಅದರ ವಿಷಯದಲ್ಲಿ ಕೂಡ ವಿಡಿಯೋ ಮಾಡಿ ಹಾಕ್ತೇನೆ. ಮತ್ತು ಯಾರಿಗೆಲ್ಲ ಈ ಸೋಪ್ ವಿಷಯದಲ್ಲಿ ಬೇಕು, ಬೈ ಮಾಡಬೇಕು ಅಂತಿದ್ರೆ ಆ ಪೇಜ್ಗೆ ಡೈರೆಕ್ಟ್ DM ಮಾಡಿ, ಓಕೆ. ಮತ್ತು ನಾನು ಕೂಡ ಬೈ ಮಾಡಿರೋದ್ರಿಂದ ನನಗೆ ಆಗೋದಿಲ್ಲ ನಿಮಗೆ, ಅಂದರೆ ಆ ಕ್ರೀಮ್ ವಿಷಯದಲ್ಲಿ, ಆ ಫೇಸ್ ವಾಶ್ ವಿಷಯದಲ್ಲಿ, ಆ ಸೋಪ್ ವಿಷಯದಲ್ಲಿ ಏನು ಹೇಳಲಿಕ್ಕೆ, ಯಾಕಂತ ಹೇಳಿದರೆ ನಾನು ಕೂಡ ಕಸ್ಟಮರ್ ಅದು ಅವರದ್ದು. ಸೊ ಅದಕ್ಕೋಸ್ಕರ ಹೇಳಿದ್ದು. ಮತ್ತು ಪುಷ್ಪ ಸೋಪಿಂದ ನನಗೆ ತುಂಬಾ ಒಂದು ಬೆನಿಫಿಟ್ ಸಿಕ್ಕಿದೆ. ಮತ್ತು ಶಂಖಪುಷ್ಪ ಸೋಪ್ ನಾನು ಎಣಿಸ್ತಿಲ್ಲ ಇತ್ತು ನನಗೆ ಅಷ್ಟೊಂದು ರಿಸಲ್ಟ್ ಸಿಗುತ್ತೆ ಅಂತ ಹೇಳಿ. ಯೂಸ್ ಮಾಡಿ ತುಂಬಾ ಖುಷಿ ಆಯಿತು. ಯೂಸ್ ಮಾಡುವಾಗ ಹೇಳ್ತಾ ಇದ್ದೆ, ಎಂತ ಸುಮ್ಮನೆ ವೇಸ್ಟ್ ಅಂತೆಲ್ಲ ಹೇಳಿ. ಬಟ್ ನಿಜವಾಗ್ಲೂ ಹೇಳ್ತೇನೆ, ಎಷ್ಟೊಂದು ಗ್ಲೋ ಆಗಿ ಎಷ್ಟೊಂದು ಶೈನ್ ಆಗಿ ಫೇಸ್ ತೋರುತ್ತೆ ಅಂತ ಹೇಳಿದ್ರೆ ಆ ಸೋಪಿಂದ. ಅದರಲ್ಲಿ ಗೋಟ್ ಮಿಲ್ಕ್ ಮತ್ತೆ ಗ್ಲಿಸರಿನ್ ಎಲ್ಲ ಹಾಕಿರ್ತಾರಲ್ಲ, ಮತ್ತೆ ಹೇಳುದೇ ಬೇಡ ಅದೆಲ್ಲ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಂತ ಹೇಳಿ. ಸೊ ಗೈಸ್, ನ್ಯಾಚುರಲ್ ಆದ ಒಂದು ಇಂಗ್ರೀಡಿಯೆಂಟ್ಸ್ ಇಂದ ಮಾಡಿರುವಂಥದ್ದು ಅದು. ಸೊ ಹಾಗಿರುವಾಗ ಒಳ್ಳೆ ರಿಸಲ್ಟ್ ಇದೆ. ನಾನೊಂದು 15-20 ಡೇಸ್ ಆಯಿತು ಯೂಸ್ ಮಾಡಿ, ಹಾಗಾಗಿ ನನಗೆ ಒಳ್ಳೆ ಒಂದು ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ನಾನು ವಿಡಿಯೋದ ಮುಖಾಂತರ ಶೇರ್ ಮಾಡಿ ನಾನು ಅವರಿಗೆ ಫೀಡ್ಬ್ಯಾಕ್ ಎಲ್ಲ ಕೊಟ್ಟಿದ್ದು, ತುಂಬಾ ಖುಷಿ ಆಯಿತು ಅವರಿಗೂ ಕೂಡ. ಹಾಗೆ ಇನ್ಶಾಲ್ಲ ಯಾರಿಗಾದ್ರೂ ಬೇಕಿದ್ರೆ ನೀವು ಬೈ ಮಾಡ್ಬೋದು, ಓಕೆ. ಹಾಗೆ ಗೈಸ್, ನಮ್ಮ ಬಟಾಟೆದು ಸೆಕೆ ನೋಡಿ ಗೈಸ್, ಮುಖ ವಾಶ್ ಮಾಡಿ ಕೂಡ ಸೆಕೆ ನೋಡಿ ಎಷ್ಟೊಂದು ನೀರು ಇದಾಗ್ತಾ ಉಂಟಂತ. ಹಾಗೆ ನಾನು ಇವಾಗ ಪೊಟ್ಯಾಟೊ ಬಾಯ್ಲ್ ಆಯಿತು, ಇನ್ನೊಂದು ವಿಜಿಲ್ ಹೋದರೆ ಆಯಿತು ಅದು. ಸೊ ಮತ್ತೆ ಅದು ಏನೆಲ್ಲ ಬೇಕೋ ಅದೆಲ್ಲ ರೆಡಿ ಮಾಡಿ ಆದಮೇಲೆ ನಾನು ತೋರಿಸ್ತೇನೆ. ಅದು ನನಗೆ ಏನು ಗೊತ್ತಾ, ಸಮೋಸ ಇದು ಶೀಟ್ ಉಂಟಲ್ಲ, ಅದೊಂದು ಫೋಲ್ಡ್ ಮಾಡೋದು ನೆನಪೋಗಿದೆ, ಟ್ರೈ ಮಾಡುವ. ಹೊಸ ವ್ಯೂವರ್ಸ್ ಯಾರೆಲ್ಲ ಇದ್ದೀರಾ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಗೈಸ್, ಇವಾಗ ಏನು ಗೊತ್ತಾ, ಇವಾಗ ನಾನು ಚಿಕನ್ ಬಾಯ್ಲ್ ಆಗ್ಲಿಕ್ಕೆ ಇಟ್ಟಿದ್ದೇನೆ. ಸೊ ಪೊಟ್ಯಾಟೊ ಆಯಿತು, ಪೊಟ್ಯಾಟೊ ಬಾಯ್ಲ್ ಆಗಿದೆ, ಬೆಚ್ಚ ಬೆಚ್ಚ ಉಂಟು. ಹಾಗೆ ಈಗ ಪ್ಯಾನ್ ಇಟ್ಟಿದ್ದೇನೆ. ಇವಾಗ ನಾವು ಎಣ್ಣೆ ಹಾಕಬೇಕು, ಆಯಿಲ್ ಹಾಕಿ. ಮತ್ತು ನಾನಿಲ್ಲಿ ಆನಿಯನ್ ಮತ್ತು beetroot cut, sorry carrot cut ಮಾಡಿ ಇಟ್ಟಿದ್ದೇನೆ. ಓಕೆ, ಆಯಿಲ್ ಹಾಕಿ ಗಾಯ್ಸ್.
ಬಚ್ತದೆ ಗಾಯ್ಸ್, ಬಚ್ತದೆ. ಮಾಡಲಿಕ್ಕೆ ಉದಾಸೀನ ಉದಾಸೀನ ಆಗ್ತದೆ. ಇವಾಗ ನಾನು ರಪಕ್ಕ ಹೋಗಿ ಇವಾಗ ನಾನು ರಪಕ್ಕ ಹೋಗಿ ಇಂಜಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೇನೆ. ಗೈಸ್, ಡ್ಯಾಡಿ ಓಡಕೊಂಡು ನೀನು. ಈಗ ಚೆನ್ನಾಗಿ ಹಿಂಗೆ ಹಿಂಗೆ ಮಾಡಿ ಕೈಲಲ್ಲಿ ಸಾರ್ಟ್ ಮಾಡಬೇಕು. ಓಕೆ, ಸ್ವಲ್ಪ ಮಾಡುದು ನಾನು. ನಾನು ಒಂದು 10 ಸಮೋಸ ಮಾಡುದು ಅಷ್ಟೇ, ಜಾಸ್ತಿ ಮಾಡುದಿಲ್ಲ. 10 ಆದರೆ 10, ಇಲ್ಲಾಂದ್ರೆ ಮಸಾಲೆ ಎಷ್ಟಾಗ್ತದೆ ಅಷ್ಟೇ ಮಾಡುದು. ಜಾಸ್ತಿ ಇಲ್ಲಿ ಮಾಡಿದ್ರೆ ಯಾರು ತಿನ್ನುದು? ನಾವು ಒಬ್ಬಳೇ ತಿನ್ಬೇಕು. ಸಲ್ಮನ್ ಅವರಂತೂ ಬೇಡ ಬೇಡ. ಸಲ್ಮನ್ ಅವರದ್ದೊಂದು ಒಂದು ವಿಚಿತ್ರ ನನಗೆ ನಿಜವಾಗ್ಲೂ. ನನ್ನ ಗಂಡಂದು ನನಗೆ ಸಿಟ್ಟು ಬರ್ತದೆ, ಟೆನ್ಷನ್ ಆಗ್ತದೆ ನಿಜ. ಈಗ ಎಂತ ಒಂದು ಅವಸ್ಥೆ. ಈಗ ಮತ್ತೆ ಬೇಜಾರು ಕೂಡ ಆಗ್ತದೆ ಗೈಸ್, ಎಂತ ತಿನ್ಲಿಕ್ಕೆ ಇಲ್ಲ ಅಂತ ಹೇಳಿ. ಅವರಿಗೆ ಮದುವೆ ಮುಂಚೆನೇ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಇತ್ತು. ಅದು ಮದುವೆ ಮುಂಚೆ ಜಿಮ್ಮು ಮಣ್ಣು ಮಸನ್ ಅಂತ ಹೇಳಿ ಟ್ರೈ ಟ್ರೈ ಮೊಟ್ಟೆ ಎಲ್ಲ ಸರಿ ತಿಂದು, ರಾತ್ರಿ 2 ಗಂಟೆ ಅಂತ ಇಲ್ಲ, 3 ಗಂಟೆ ಅಂತ ಇಲ್ಲ, ಮೊಟ್ಟೆ ಸರಿ ತಿಂದು ಸ್ಟಾರ್ಟ್ ಆಗಿದೆ. ಮದುವೆ ಆದ್ಮೇಲೆ ಮಾಷಾಲ್ಲ ಇರ್ಲಿಲ್ಲ ಇತ್ತು ಸ್ವಲ್ಪ. ಬಂದ್ರು ನೋಡಿ, ತಿಂದ್ರು ಯಾ ತಿಂದ್ರು ಎಲ್ಲ ಕ್ಯಾರೆಕ್ಟ್ರು ಇರ್ಲಿಲ್ಲ ಇತ್ತು ಗಾಯ್ಸ್. ಇವಾಗ ಎಂತ, ಇವಾಗ ಉಂಟಲ್ಲ, ಅದೇ ಒಂದು ಶಂಜನಿಗೆ 1 ಇಯರ್ ಎಲ್ಲ ಆಗಿರ್ಬೇಕು ಮೇ ಬಿ. ಆವಾಗ ಎಂತ ಅದ್ ಬೆಳಗ್ಗೆ ಬೆಳಗ್ಗೆ ಎಲ್ಲ ಗ್ಯಾಸ್ಟ್ರಿಕ್ ಅಲ್ಲಿ ಎಲ್ಲ ಇದಾಗ್ತದಲ್ಲ, ಅಂದ್ರೆ ಚೆಸ್ಟ್ ಪೇನ್ ಆ ಥರ ಎಲ್ಲ ಬರುವಾಗ ಭಯ ಆಗುದು, ಅದಕ್ಕೆ ಕರ್ಕೊಂಡು ಹೋಗ್ತಿದ್ದು. ಇವಾಗ ಮತ್ತೆ ವಾಪಸ್ ಲಾಸ್ಟ್ ಜೋರ್ ಜೋರಾಗಿತ್ತು. ಸೊ ಆವಾಗ ಎಂತ ಮಾಡಿದ್ರು, ತುಂಬಾನೇ ಭಯ ಆಯ್ತು. ಮತ್ತೆ ಸ್ಕ್ಯಾನಿಂಗ್ ಮಾಡುವ ಅಂತ, ಸ್ಕ್ಯಾನಿಂಗ್ ಮಾಡುವಾಗ ಎಂತ ಇಲ್ಲ ಗೈಸ್, ನಾರ್ಮಲ್, ಅಲ್ಹಮ್ದುಲಿಲ್ಲ. ಓಕೆ, ಇವಾಗ ಅದೇ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅದೇ ಕಡಿಮೆ ಆಗ್ಲಿಕ್ಕೆ ಎಷ್ಟು ಕಷಾಯ ಎಲ್ಲ ಎಂತ ಕೊಟ್ಟರು ಗ್ಯಾಸ್ಟ್ರಿಕ್ ಆಗುದು ಅವರಿಗೆ. ಎಂತ ತಿಂದ್ರೆ ಆಗುದಿಲ್ಲ, ಗೀ ರೈಸ್ ತಿಂದ್ರೆ ಆಗುದಿಲ್ಲ, ಮಸಾಲೆ ಐಟಮ್ ತಿಂದ್ರೆ ಆಗುದಿಲ್ಲ, ಎಂತ ಆಗುದಿಲ್ಲ. ಅದು ತಿಂತಾರೆ ತಿಂತಾರೆ, ಅದರೊಟ್ಟಿಗೆ ಜೀರಿಗೆ ತಿಂತಾರೆ. ಸೊ ಹಾಗೆ ಹಾಗೆ ಇವಾಗ ನಾನು ಎಂತ ಮಾಡಿದ್ರು ತಿಂಡಿ ಎಂತದ ಹೊಡೆಯೋದು? ನೀವು ಹೋಗಿ, ಅವಳಿರ್ಲಿ, ಬರ್ತೇನೆ. ಅವ್ರು ಇವಾಗ ಹೋಗ್ಲಿಕ್ಕೆ ಹೊರಟದ್ದು, ಇನ್ನು ಬರ್ತಾರೆ ವಾಪಸ್. ನೀವು ನಿಲ್ಲಿ ನಿಲ್ಲಿ, ನಾ ಸ್ಲೋ ಹಾಕಿ ಬನ್ನಿ. ಹಾಗೆ ಗೈಸ್, ಇವಾಗ ಕ್ಯಾರೆಟ್ ಹಾಕ್ತು. ಗೈಸ್, ನಾನು ಸ್ವಲ್ಪ ಹೊತ್ತು ಬಿಟ್ಟಾದ್ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತೇನೆ. ನನ್ನ ಒಂದು ಸಮೋಸದ್ದು ಫೋಲ್ಡಿಂಗ್ ಮಡಚುದೆಲ್ಲ ಹೇಗೆ ಏನು ಅಂತೆಲ್ಲ ತೋರಿಸ್ತೇನೆ. ಓಕೆ, ಮತ್ತು ಇದು ಗೈಸ್, ನಾನು ನೇಲಿಗೆ ಎರಡೇ ಸತಿ ಇಟ್ಟದ್ದು, ಬಟ್ ಇವಾಗ ಕಲರ್ ಲೈಟ್. ಮೊನ್ನೆ ತೋರಿಸಬೇಕಿತ್ತು, ಮೊನ್ನೆ ಒಳ್ಳೆ ಡಾರ್ಕ್ ಇತ್ತು. ಇನ್ನು ರಂಜಾನ್ದು ಲಾಸ್ಟ್ ಲಾಸ್ಟ್ ಎಂಡ್ ಆಗುವಾಗ ಒಂದು 3 ದಿವಸ ಇರುವಾಗ ಇಡ್ತೇನೆ, ಆವಾಗ ಮತ್ತು ಚಂದ ಆಗ್ತದೆ. ಸೊ ನೇಲ್ದು ನನಗಿಷ್ಟ, ನೇಲ್ಗೆ ಮೆಹಂದಿ ಇದ್ದರೆ ತುಂಬಾ ಇಷ್ಟ. ಬಟ್ ನಾನು ಜಾಸ್ತಿ ನನಗೆ ನೇಲ್ ಉದ್ದಾದರೆ ನನಗೆ ಇಷ್ಟ ಅಲ್ಲ, ಮೀಡಿಯಮ್ ಇರಬೇಕು. ಇವಾಗ ಸ್ವಲ್ಪ ಬಂದಿದೆ, ವಾಪಸ್ ಕಟ್ ಮಾಡಬೇಕು. ಗೈಸ್, ನಾನು ಸಪೂರಾಗಿದ್ದೇನಲ್ಲ. ಸೆಕೆ ಇಲ್ಲಿ ತುಂಬ. ಫ್ಯಾನ್ ಉಂಟು, ಫ್ಯಾನ್ ಹಾಕಿದರೆ ಗ್ಯಾಸ್ ಉಂಟಲ್ಲ, that's why I am not using fan. ನಾನು ಹೋಗ್ಬಿಟ್ಟು ಸಲ್ಮಾನ್ ಅವ್ರಿಗೆ ಬಾಯ್ ಬಾಯ್ ಮಾಡಿಬಿಟ್ಟು ಬರ್ತೇನೆ. ಓಕೆ. ಓಕೆ, ನಾ ಸಮೋಸ ಹಾಕಿ ಉಂಟು. ಓಕೆ, ನಿಕ್ ಬೇಂಡೆ, ನಿಕ್ ಬೇಂಡೆ ಸಮೋಸ. ಮಸಾಲೆ ಮೇ. ಓ ಬಾಬು, ನೀ ನೋಂಬುಲ್ಲೆ, ನೀ ನೋಂಬಿಚಿರೇ ಎಕ್ಕನಂದ ಬಂಗಾರ ಏನ ಆಗನೆ ಕುಡಿಕಿರ ಅಲ್ಲಲ್ಲೇ ಬಂಗಾರ ಕಟ್ಟ ನೋಂಬು ಚೊನ್ನೆಂಗೆ ಎಂಡ್ರುಂಟು ನಿಂಕು ಗೊಂತುಂಡ ಗೊಂತುಂಡ ಚೆಲ್ಲೋರ್ ನಿಂಕ್ ಶಮ ಅಚ್ಚೋನ. ಗೈಸ್, ಇವಾಗ ಇಂಜಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಇದು ನಾನು ಮೊನ್ನೆ ಡಿಮಾರ್ಟಿಂದ ತಂದದ್ದು. SS ಅವ್ರದ್ದು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದು ಡಬ್ಬಿ ತಂದರೆ ಅಷ್ಟು ದಿವಸ ಬರ್ತದೆ. ನನಗೆ ಮಸ್ತ್ ಜಾಸ್ತಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಲಿಕ್ಕೆ ಇಷ್ಟ ಇಲ್ಲ. ನನಗೆ ಮನೆಯಲ್ಲಿ ಜಿಂಜರ್ ಗಾರ್ಲಿಕ್ ಕ್ರಷ್ ಮಾಡಿ ಹಾಕೋದು ನನಗೆ ತುಂಬಾ ಇಷ್ಟ, ಅದು ಒಳ್ಳೆ ಟೇಸ್ಟ್ ಆಗುತ್ತೆ. ಮತ್ತೆ ಒಂದು ನಿಮಿಷ, ಅದು ಫಸ್ಟಿಗೆ ಸಾರ್ಟ್ ಮಾಡ್ತೇನೆ. ಜಿಂಜರ್ ಗಾರ್ಲಿಕ್ ಇದು ಹಸಿ ಸ್ಮೆಲ್ ಹೋಗಬೇಕು.
ಮತ್ತು ನಾವು ಜಿಂಜರ್ ಗಾರ್ಲಿಕ್ ಎಲ್ಲ ಹಾಕಿದ ಮೇಲೆ ಉಂಟಲ್ಲ, ಬೇಗ ಬೇಗ ಮಸಾಲೆ ಎಲ್ಲ ಹಾಕಬೇಕು. ಇಲ್ಲ ಅಂತ ಹೇಳಿದರೆ ಉಂಟಲ್ಲ, ಬೇಗನೆ ಅದು ಇದಾಗ್ತದೆ ಅಂತ ಅಡಿ ಹಿಡಿತದೆ, ಅಡಿ ಪಿಡಿಕ್ರೆ ಅಂತ ಎಂತ ಬರ್ನ್ ಆಗ್ತದೆ, ಬರ್ನಲ್ಲ, ಕರ್ನಿ ಪೋಂಡು. ಗೈಸ್, ನಾನು ಬ್ಯಾರಿಲ್ ವ್ಲಾಗ್ ಹಾಕೊಂಡು ಸೊಮ್ಮೆ ಅಲ್ಲಿ ಬಂದು ಸೊಮ್ಮೆ ಬ್ಯಾರಿಲ್ ವ್ಲಾಗ್ ಹಾಕೊಂಡು ಇನ್ಶಾಲ್ಲ నాకు ಬ್ಯಾರಿಲ್ ವರ್ಕ್ ಫುಲ್ ಬ್ಯಾರಿಲ್ ವ್ಲಾಗ್ ಹಾಕೊಂಡು. ಬಟ್ ಇಪ್ಪ ಇದು ಇಕ್ಕಟ್ಟು ಇದೊಂದು ನಾನು ಕನ್ನಡದಲ್ಲೇ ಹಾಕ್ರೆ. ಹಾಗೆ ನೋಡಿ ಗೈಸ್, ನೋಡಿ ಇಲ್ಲಿ ಮಸಾಲೆ ರೆಡಿಯಾಗಿದೆ. ಇನ್ನು ಸಮೋಸ ಶೀಟಿಗೆ ಹಾಕಿದರೆ ಆಯಿತು. ತೆಲ್ಲಿ ತೆಲ್ಲಿ. ಗೈಸ್, ಇಲ್ಲಿ ನೋಡಿ, ಇದು ಇವಾಗ ಸಮೋಸ ಶೀಟ್ ಓಪನ್ ಮಾಡುವ. ಓಕೆ, ನಾವು let's start. ಬುಡು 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 ಬಾಬಾ ಬುಡು ಯಾ ಬುಡು ಪ್ಲೀಸ್ ಪ್ಲೀಸ್ ನಂಡ ಬಂಗಾರ ಪ್ಲೀಸ್. ಗೈಸ್, ಇಲ್ಲಿ ನೋಡಿ, ಇವಾಗ ಹಿಂಗೆ ಮಾಡಬೇಕು. ಹಿಂಗೆ ಮಾಡಿ ಹಿಂಗೆ ಮಾಡೋದು. ಗೈಸ್, ಫೈನಲಿ ಫೋಲ್ಡ್ ಮಾಡೋದು ಇವಾಗ ಗೊತ್ತಾಯಿತು. ಶಂಜೈ ಇಲ್ಲಿ ಎರಡು ಶೀಟ್ ಹಾಳು ಮಾಡಿದ್ಲು. ಹೇಗೆ ಗೊತ್ತುಂಟಾ? ಹಿಂಗೆ ಮಾಡೋದು ಫಸ್ಟ್, ಅದರ ಮೇಲೆ ಹಿಂಗೆ ಮಾಡೋದು. ಹಿಂಗೆ ಮಾಡಿಬಿಟ್ಟು ಇದರ ಒಳಗೆ ಫಿಲ್ಲಿಂಗ್ ಹಾಕುದು. ಗೈಸ್, ನಿಜವಾಗ್ಲೂ ಇವಳು ನಾನು ಹೇಳಿದಾಗೆ ರಿಪೀಟ್ ಮಾಡ್ತಾ ಇದ್ದಾಳೆ. ಅಂದರೆ ಮರ್ತೋಗಿತ್ತು ಗೊತ್ತಾಯ್ತಾ? ಬಟ್ ಆದ್ರೂ ಟ್ರೈ ಮಾಡಿ ಮಾಡಿ ಇದು ಮಾಡಿದೆ ಮತ್ತೆ. ಅದೊಂದು ಎರಡು ಈಗ ಮಾಡುವಾಗ ಮತ್ತೆ ಅಭ್ಯಾಸ ಆಗ್ತದೆ. ಇದನ್ನು ಹೀಗೆ ಫೋಲ್ಡ್ ಮಾಡೋದು. ಓಕೆ, ಆಮೇಲೆ ಇಲ್ಲಿಗೆ ನಾವು ಉಂಟಲ್ಲ, ಬ್ರಷ್ ಇರಬೇಕು. ನಂದೆಲ್ಲ ಈ ಐಟಮ್ ಈ ಶನ್ಸ್ ಎಲ್ಲ ಹಾಳು ಮಾಡಿದ್ದಾಳೆ ಗೈಸ್. ಲಾಸ್ಟ್ ಟೈಮ್ ನಾನು ಬ್ರಷ್ ಹಿಡ್ಕೊಂಡೇ ಮಾಡಿದ್ದು, ಎಲ್ಲ ಹಾಳು ಮಾಡಿದ್ದಾಳೆ. ಮೇಕಪ್ ಮೇಕಪ್ ಅಂತ ಹೇಳಿ ಎಲ್ಲ ಹಾಳು ಮಾಡಿದ್ದಾಳೆ. ಸೊ ಇವಾಗ ಇದು ಪರಿಸ್ಥಿತಿ, ಸ್ಪೂನಲ್ಲೇ ಮಾಡಬೇಕು. ನಾನು ನಿನ್ನೆ ಒಂದು ರೀಲಲ್ಲಿ ನೋಡಿದ್ದೆ, ಏನಂತ ಹೇಳಿದರೆ ಇದು ಎಂತ ಗಮ್ ಹಾಕದೆ, ಇದು ಮೈದಾ ಪಿಟ್ಟು ಯೂಸ್ ಇಲ್ಲದೆ ಅವರು ಜಸ್ಟ್ ಹೀಗೆ ಅಂಟಿಸಿ ಮಾಡಿದ್ರು ಆಯಿತಾ. ಅದು ಚೆನ್ನಾಗಿ ಪರ್ಫೆಕ್ಟ್ ಆಗಿತ್ತು. ಈಗ ನಾನು ವಿಡಿಯೋ ಮಾಡ್ತಾ ಇದ್ರೆ ನನ್ನದು ಆಗುದಿಲ್ಲ, ಟೈಮ್ ಆಯಿತು, 6 ಗಂಟೆ ಆಯಿತು, ರಪ ರಪ ಮಾಡಬೇಕು. ಸೊ ಹಾಗೆ, ಓಕೆ, ಬಾಯ್ ಬಾಯ್. ನೋಡಿ, ಇದು ಸಮೋಸ ಎಲ್ಲೆಲ್ಲ ತುಂಡು ತುಂಡು ಮಾಡಿ ಹಾಕಿದ್ದಾಳೆ. ಇವಳನ್ನು ಇಲ್ಲಿ ಕುತ್ಕೊಳಿಸಿದ್ರೆ ಆಗ್ಬೋದಾ ಹೇಳಿ ಹೇಳಿ? ನೋಡಿ, ತಿನ್ನೋದು ನೋಡಿ, ಅದೆಲ್ಲ ತಿನ್ನೋ ತೀರ. ಏಯ್, ಶನ್ಸಂದು ಇಟ್ಕೊಂಡು ಕೆಲಸ ಮಾಡೋದು ಹೌದಾ? ಆದರೂ ಕೂಡ ರಪ ರಪ ಮಾಡಿದ್ದೇನೆ ನೋಡಿ. ಇದನ್ನು ಫ್ರೈ ಮಾಡಿದರೆ ಇತ್ತು. ಸೊ ಗೈಸ್, ಇನ್ನು ನಾನು ಫ್ರೈ ಮಾಡುವಾಗ ತೋರಿಸ್ತೇನೆ. ಓಕೆ, ಬಾಯ್. ನನಗೆ ಸತ್ಯ ಬಚ್ಚಿಟ್ಟು ನನಗೆ ಕಣ್ಣೆಲ್ಲ ಮುಚ್ಚಿ ಹೋಗ್ತಾ ಉಂಟು. ಶನ್ಸ್ ಜಾಸ್ತಿ ಟಯರ್ಡ್ ಮಾಡ್ತಾಳೆ. ನಾನು ಅಷ್ಟು ತನಕ, ಆಫ್ಟರ್ನೂನ್ ತನಕ ನಾನು ಫುಲ್ ರೆಸ್ಟೇ ಮಾಡ್ತೇನೆ. ಅದರ ಮೇಲೆ ಈಗ ಕೆಲಸ ಮಾಡಲಿಕ್ಕೆ ಬಂದಾಗ ಶನ್ಸ್ ಫುಲ್ ನನ್ನೆಲ್ಲ ಗಡಿ ತೆಗೆದಾಳೆ ಅಷ್ಟೇ. Okay, bye. Finally guys, ಅಷ್ಟು ಸಮೋಸ ರೆಡಿ ಮಾಡಿದ್ದೇನೆ. ಕಂಪ್ಲೀಟ್ ಟೈರ್ಡ್ ಆಗಿದೆ. ಇವಾಗ ಫ್ರೈ ಮಾಡಲಿಕ್ಕೆ ಬಣ್ಣಲ್ಲಿ ಇಟ್ಟಿದ್ದೇನೆ. ಓಕೆ ಗೈಸ್, ಆಯಿಲ್ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಇವಾಗ ನಮ್ಮ ಸಲ್ಮಾನ್ ಅವರು ತಿಂದು ಹೇಳ್ತಾರೆ. ಪಾಪ ಗೈಸ್, ಬಚ್ಚಿ ಹೋಗಿದ್ದಾರೆ ಬಂದದ್ದು ಡ್ಯೂಟಿಯಿಂದ. ಫಸ್ಟಿಗೆ ಮಾಡಿದ್ದು ತಿನ್ನ ಇತ್ತಿನ ಚಪ್ಪೆ ಉಂಟು.
ಡ್ಯೂಟಿಯಿಂದ ಬಂದದ್ದು.
ಇದು ಚಪ್ಪೆ ಉಂಟಾ?
ಡ್ಯೂಟಿಯಿಂದ ಯಾಕೆ ಬಂದದ್ದು?
ನೋಂಬು ತರಲಿಕ್ಕೆ, ನೋಂಬು ತರ್ಕೋಗು. ಹೇಗೆ ಆಗಿದೆ? ನಿಜ, ಸುಳ್ಳೆಲ್ಲ ಹೇಳ್ಬಾರ್ದು, ನಿಜ ಹೇಳು.
ಸುಳ್ಳೆಲ್ಲ ಹೇಳುದು. ಒಳ್ಳೆದಾದ್ರೆ ಒಳ್ಳೆ ಅಂತ.
ಚಂದಾಗಿದಾ? ಒಳ್ಳೆಗಿದಾ? ಒಳ್ಳೆಗಿದಾ? ಚಂದಾಗಿದ್ದಕ್ಕೆ ಅದು ಕೇಳ್ತಾರೆ ಚಂದಾಗಿದೆ ಅಂತ. ಎಂತ ಕೇಳುದಿಲ್ಲ?
ಗೈಸ್, ಸಲ್ಮಾನ್ ಅವ್ರು ನೋಡಿ, ಶಂಖಪುಷ್ಪ ಎಫೆಕ್ಟ್ ನೋಡಿ. <laughs> ಗೈಸ್, ನೋಡಿ, ಝೂಮ್ ಝೂಮ್ ನೋಡಿ. ಯಾಕೆ ನಿಮಗೆ ಕ್ಯಾಮರಾ ಮುಂದೆ ಬರಲಿಕ್ಕೆ ಅಲರ್ಜಿ ಹೇಳಿ? ಆ? ಹೇಳಿ. ಹಲೋ ಗೈಸ್, ಗೈಸ್, ಏನು ವಿಷಯ ಅಂತ ಹೇಳಿದ್ರೆ, ನೋಡಿ, ಸೌಂಡ್ ಎಲ್ಲ ಕೇಳ್ತಾ ಉಂಟಾ? ಓ, ಇಲ್ಲಿ ಒಟ್ರಾಶಿ ಅಂದ್ರೆ ಒಟ್ರಾಶಿ ಕಾತು, ಮಳೆ, ಚಡ್ ಮಿನ್ನೆಲ್ಲ ಉಂಟು. ಹೊರಗಂತೂ ಹೋಗ್ಲಿಕ್ಕೆ ಆಗುದಿಲ್ಲ. ಎಲ್ಲೆಲ್ಲಿದ್ದು ಬೊಂಡ ಬಂದು ಜಾಲಲ್ಲಿ ಬೀಳ್ತಾ ಉಂಟು ಅಂತ, ಅಂಗಲದಲ್ಲಿ ಬೀಳ್ತಾ ಉಂಟು, ಮಡಲೆಲ್ಲ ಬಿತ್ತು. ನಾ ಸಣ್ಣವರಿಗೆ ಕರೆದೆ ಫೋನ್ ಮಾಡಿ, ಬನ್ನಿ, ನನ್ಗೆ ಭಯ ಆಗ್ತಾ ಉಂಟು ಇಲ್ಲಿ ಅಂತ ಹೇಳಿ. ಅಂದ್ರೆ ಒಬ್ಳೆ ಇದ್ದೆ ಅಲ್ಲ, ಮತ್ತೆ ಶಂಜಾ. ಸೊ ನನಗೆ ಮಗುನ ಕರ್ಕೊಂಡು ಬರ್ತಾನೆ, ಕರ್ಕೊಂಡು ಬಂದು ಕೊಟ್ಟರು. ಯಬ್ಬ, ನಂಗೆ ಈಗ ಸ್ವಲ್ಪ ಸಮಾಧಾನ, ಮಗು ನನ್ನ ಹತ್ರ ಉಂಟಲ್ಲ ಅಂತ. ಸಲ್ಮಾನ್ ಅವರಿಗೆ ಬರ್ಲಿಕ್ಕೆ ಹೇಳಿದೆ. ಅವರೆಲ್ಲಿದ್ರು ಬರುವ ಹಾಗೇನೆ ಇಲ್ಲ. ಗಾಡಿ ಎಲ್ಲ ಇದು ಶೇಕ್ ಆಗ್ತದಲ್ಲ, ತುಂಬ ಹೆವಿ ಗಾಳಿ ಎಲ್ಲ ಉಂಟು ಆಚೆ ಸೈಡ್, ಅಂದ್ರೆ ಪರ್ನ್ಯಾರ್ ಸೈಡ್ ಅಲ್ಲ ನಮ್ದು. ಸೊ ಹಾಗೆ ಹಾಗೆ ಬಹು ತುಂಬಾನೇ ಟೆನ್ಷನ್ ಆಗುತ್ತೆ ನನಗೆ. ಈಗ ಸಲ್ಮಾನ್ ಮನೇಲಿದ್ರೆ ಓಕೆ, ಟೆನ್ಷನ್ ಆಗಲ್ಲ. ಬಟ್ ತುಂಬಾನೇ ಟೆನ್ಷನ್ ಆಗುತ್ತೆ ಗೈಸ್. ಔಟ್ ಸೈಡ್ ಎಲ್ಲ ಇರುವಾಗ ತಲೆಲ್ಲ ಒಂಥರ ಇದಾಯ್ತು. ಸಮೋಸ ತಿಂದು ಹೊಟ್ಟೆ ಫುಲ್ ಇದಾಗಿ ಹೋಯ್ತು. ಅದು ತಿಂದಾಗೇನೆ ಆಗ್ಲಿಲ್ಲ, ಅಷ್ಟೊಂದು ಇದಾಗ್ತಾ ಉಂಟು. ನನ್ನ ಶಂಸ ಒಂದು ಬಂದ್ಲು, ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ಅದು ಅವಳು ಅಲ್ಲಿ ಒಂಥರ ಇದಾಗುತ್ತೆ, ನನ್ನ ಮಗು ಅಲ್ಲಿ ಇದೆ ಅಲ್ಲ ಅಂತ ಹೇಳಿ. ಅದಕ್ಕೋಸ್ಕರ ಕರ್ಕೊಂಡು ಬಂದು ಈಗ ಅವಳು ತಿಂತ ಇದ್ದಾಳೆ. ಬಟ್ ಮಳೆ, ಒಟ್ಟಷ್ಟು ಮಳೆ ಬರ್ತುಂಟು ಇವಾಗ ಹೊರಗಡೆ. ಎಲ್ಲರೂ ಸೇಫ್ ಆಗಿದ್ರೆ ಸಾಕು ಇನ್ಶಾಲ್ಲ, ಯಾರಿಗೂ ಏನೂ ಆಗೋದು ಬೇಡ. ತುಂಬಾನೇ ಭಯ ಆಗುತ್ತೆ, ಔಟ್ ಸೈಡಲ್ಲಿ ತುಂಬ ಜನ ಇರ್ತಾರೆ. ಎಲ್ಲರೂ ಸೇಫ್ ಆಗಿದ್ರೆ ಸಾಕು. ಮತ್ತು ಆ ಕಡೆ ಎಲ್ಲ ಬೀಚ್ ಸೈಡೆಲ್ಲ ಮನೆಯೆಲ್ಲ ಇದ್ದವರು ಎಲ್ಲರೂ ಸೇಫ್ ಆಗಿದ್ರೆ ಸಾಕು. ತುಂಬಾನೇ ನನಗೆ ಲೈವ್ ಬಂದಾಗ ಕೇಳಿದ್ರು ಮಳೆ ಬರ್ತಾ ಉಂಟಾ ಅಂತ. ನನಗೆ ನಾನು ಏನೋ ಕಾಮಿಡಿ ಮಾಡಿದಂತ ಎನಿಸಿದೆ, ನನಗೆ ಗೊತ್ತಿಲ್ಲ ಮಳೆದ ವಿಷಯನೇ. ನನಗೆ ಇವಾಗಲೇ ಶಾಕ್ ಆಯಿತು ಬರುವಾಗಲೇ. ನಾನು ಸಲ್ಮಾನ್ ಹತ್ರ ಯಾವಾಗ ಕೇಳಿದೆ, ಮಳೆ ಬರ್ತದಾ ಕೇಳಿದೆ. ಅದಕ್ಕೆ ಹೇಳಿದ್ರು ಫುಲ್ಲು ಇದು ಮೋಡ ಥರ ಉಂಟು, ಬರ್ಬೋದು ಅಂತ. ನನಗೆ ಇವಾಗ ತುಂಬ ಇದಾಗ್ತಾ ಉಂಟು. ಅಲ್ಲಿ ಎಲ್ಲ ಡೋರ್ ಕ್ಲೋಸ್ ಮಾಡಿದ್ದೇನೆ, ಬಟ್ ಆದರೂ ಅಲ್ಲಿದೊಂದು ಡೋರು ಬಡ ಬಡ ಅಂತ ಜಪ್ತಾ ಉಂಟು. ಸಂಜೆ ಕೇಳುದು ಯಾರು ಬಾಗಿಲು ಇದು ಮಾಡುದು ಅಂತ ಹೇಳಿ. ಓಕೆ ಗೈಸ್, ಇನ್ಶಾಲ್ಲ ನನ್ನ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ ಇನ್ಶಾಲ್ಲ. Bye bye, take care all.